ಇವಾಗ ನಿಮ್ಮ ಮನೇಲಿ ನೀವು ಸಾಲ ಮಾಡ್ಬೇಕಾದ್ರೆ ನಿಮ್ಮ ಮನೇಲಿ ಏನಂತಾರೆ? ನಿಮ್ಮ ಮನೇಲಿ ನಿಮ್ಮ ಹೆಂಗಸರು ಇರ್ತಾರೆ, ಮಕ್ಳು ಇರ್ತಾರೆ, ಅವ್ರು ಹೇಳ್ತಾರೆ, ಅಪ್ಪ ಸಾಲ ಮಾಡಿ ನಮ್ ತಲೆ ಮೇಲೆಲ್ಲ ಹಾಕ್ಬೇಡಪ್ಪ, ನೋಡ್ಕೊಂಡು ಸಾಲ ಮಾಡು ಅಂತಾರೆ. ಹೇಳ್ತಾರ ಇಲ್ಲ? ಹಾ, ಸಾಲ ಮಾಡ್ಬೇಕಾದ್ರೆ ಎಷ್ಟು ಯೋಚನೆ ಮಾಡ್ತೀರಿ, ನಾಳೆ ನಮ್ಮ ಮನೇನೇ ಹೊರಟೋಗ್ತೈತೋ, ನಮ್ಮ ಮನೇಲಿರೋ ಒಡವೆ ಹೊರಟೋಗ್ತೈತನೋ, ನಮ್ಮ ಹೊಲ ಹೊರಟೋಗ್ತೈತೆ, ಎಷ್ಟು ಹೇಳ್ತಾರೆ. ಈ ಈ ರಾಜ್ಯದಲ್ಲಿ ಹತ್ತು ಜನ ಮುಖ್ಯಮಂತ್ರಿಗಳು ಎಷ್ಟು ಸಾಲ ಮಾಡೋರು, ಸಿದ್ದರಾಮಯ್ಯ ಒಬ್ಬರೇ ಅಷ್ಟು ಸಾಲ ಮಾಡೋರು. ಹತ್ತು ಜನ ಯಾರಿಂದ? ಕೆ ಸಿ ರೆಡ್ಡಿ, ಕೆಂಗಲ್ ಹನುಮಂತಯ್ಯ, ನಿಜಲಿಂಗಪ್ಪ, ದೇವರಾಜ ಅರಸ್, ವೀರಪ್ಪ ಮೊಯ್ಲಿ, ಎಲ್ಲ ಯಡಿಯೂರಪ್ಪನವ್ರಿಗೂ ಬೊಮ್ಮಾಯಿಯವ್ರಿಗೂ ಎಷ್ಟು ಜನ ಸಾಲ ಮಾಡೋರು ಅದೆಲ್ಲ ಟೋಟ್ಲ್ ಹಾಕಿದ್ರೆ ಇವರು ಅದಕ್ಕಿಂತ ಜಾಸ್ತಿ ಸಾಲ ಮಾಡೋ ಒಬ್ರೇ ಸಿದ್ದರಾಮಯ್ಯ ಒಬ್ರೆ. ಈಗ ಮತ್ತೆ ಒಂದ್ ಲಕ್ಷ ಸಾಲ, ಒಂದ್ ಲಕ್ಷ ಕೋಟಿ, ಒಂದ್ ಲಕ್ಷ ಅಲ್ಲ, ಒಂದು ಲಕ್ಷ ಕೋಟಿ, ಸೊನ್ನೆ ಸೊನ್ನೆ ಬರೆಯಕ್ಕಾಗಲ್ಲ ನಿಮ್ ಕೈಲಿ. ಮತ್ತೆ ಸಾಲ. ಈಗ ಈ ಮನುಷ್ಯ ಮೂರು ವರ್ಷದಲ್ಲಿ ಮೂರು ಲಕ್ಷ ಕೋಟಿ, ಹಿಂದೆ ಇದ್ದವ್ರು ಒಂದ್ ಲಕ್ಷ ಕೋಟಿ ಸಾಲ ಮಾಡಲಿಲ್ಲ ಎಲ್ಲ ಮುಖ್ಯಮಂತ್ರಿಗಳು. ಆ ಪರಿಸ್ಥಿತಿ ಇವತ್ತು ಇದೆ. ಇವಾಗ ನಿಮ್ಮ ಮನೇಲಿ ನೀವು ಸಾಲ ಮಾಡ್ಬೇಕಾದ್ರೆ ನಿಮ್ಮ ಮನೇಲಿ ಏನಂತಾರೆ? ನಿಮ್ಮ ಮನೇಲಿ ನಿಮ್ಮ ಹೆಂಗಸರು ಇರ್ತಾರೆ, ಮಕ್ಳು ಇರ್ತಾರೆ, ಅವ್ರು ಹೇಳ್ತಾರೆ, ಅಪ್ಪ ಸಾಲ ಮಾಡಿ ನಮ್ ತಲೆ ಮೇಲೆಲ್ಲ ಹಾಕ್ಬೇಡಪ್ಪ, ನೋಡ್ಕೊಂಡು ಸಾಲ ಮಾಡು ಅಂತಾರೆ. ಹೇಳ್ತಾರ ಇಲ್ಲ? ಹಾ, ಸಾಲ ಮಾಡ್ಬೇಕಾದ್ರೆ ಎಷ್ಟು ಯೋಚನೆ ಮಾಡ್ತೀರಿ, ನಾಳೆ ನಮ್ಮ ಮನೇನೇ ಹೊರಟೋಗ್ತೈತೋ, ನಮ್ಮ ಮನೇಲಿರೋ ಒಡವೆ ಹೊರಟೋಗ್ತೈತನೋ, ನಮ್ಮ ಹೊಲ ಹೊರಟೋಗ್ತೈತೆ, ಎಷ್ಟು ಹೇಳ್ತಾರೆ. ಈ ಈ ರಾಜ್ಯದಲ್ಲಿ ಹತ್ತು ಜನ ಮುಖ್ಯಮಂತ್ರಿಗಳು ಎಷ್ಟು ಸಾಲ ಮಾಡೋರು, ಸಿದ್ದರಾಮಯ್ಯ ಒಬ್ಬರೇ ಅಷ್ಟು ಸಾಲ ಮಾಡೋರು. ಹತ್ತು ಜನ ಯಾರಿಂದ? ಕೆ ಸಿ ರೆಡ್ಡಿ, ಕೆಂಗಲ್ ಹನುಮಂತಯ್ಯ, ನಿಜಲಿಂಗಪ್ಪ, ದೇವರಾಜ ಅರಸ್, ವೀರಪ್ಪ ಮೊಯ್ಲಿ, ಎಲ್ಲ ಯಡಿಯೂರಪ್ಪನವ್ರಿಗೂ ಬೊಮ್ಮಾಯಿಯವ್ರಿಗೂ ಎಷ್ಟು ಜನ ಸಾಲ ಮಾಡೋರು ಅದೆಲ್ಲ ಟೋಟ್ಲ್ ಹಾಕಿದ್ರೆ ಇವರು ಅದಕ್ಕಿಂತ ಜಾಸ್ತಿ ಸಾಲ ಮಾಡೋ ಒಬ್ರೇ ಸಿದ್ದರಾಮಯ್ಯ ಒಬ್ರೆ. ಈಗ ಮತ್ತೆ ಒಂದ್ ಲಕ್ಷ ಸಾಲ, ಒಂದ್ ಲಕ್ಷ ಕೋಟಿ, ಒಂದ್ ಲಕ್ಷ ಅಲ್ಲ, ಒಂದು ಲಕ್ಷ ಕೋಟಿ, ಸೊನ್ನೆ ಸೊನ್ನೆ ಬರೆಯಕ್ಕಾಗಲ್ಲ ನಿಮ್ ಕೈಲಿ. ಮತ್ತೆ ಸಾಲ. ಈಗ ಈ ಮನುಷ್ಯ ಮೂರು ವರ್ಷದಲ್ಲಿ ಮೂರು ಲಕ್ಷ ಕೋಟಿ, ಹಿಂದೆ ಇದ್ದವ್ರು ಒಂದ್ ಲಕ್ಷ ಕೋಟಿ ಸಾಲ ಮಾಡಲಿಲ್ಲ ಎಲ್ಲ ಮುಖ್ಯಮಂತ್ರಿಗಳು. ಆ ಪರಿಸ್ಥಿತಿ ಇವತ್ತು ಇದೆ.